ಹರೇ ಕೃಷ್ಣ. Kalyani Hidden Vibesಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡೋ ನಮಸ್ಕಾರಗಳು. ನಕ್ಷತ್ರ ಸೀರೀಸ್ನಲ್ಲಿ ಇಂದು ನಾವು ಕೃತಿಕಾ ನಕ್ಷತ್ರದವರ ಬಗ್ಗೆ ಹಾಗೂ ಅವರ ಸ್ವಭಾವ, ವರ್ತನೆ ಮತ್ತು ಗುಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೂಲತಃ ಕೃತಿಕಾ ನಕ್ಷತ್ರದವರು ಪ್ರತಿಷ್ಠಿತರಾಗಬೇಕೆಂದು ದಂಬಾಚಾರದ ಕರ್ಮಗಳು ಮಾಡುವ ಸ್ವಭಾವದವರು. ಉದ್ದೇಶವಿಲ್ಲದ ಸಂಚಾರವನ್ನು ಮಾಡುತ್ತಾ ಇರ್ತಾರೆ. ಇವರ ಬಾಯಲ್ಲಿ ಹಿತವಾದ ನುಡಿಗಳು ಬರುವುದು ಕಮ್ಮಿ. ಉಪಕಾರವನ್ನು ಸ್ಮರಣೆಗೆ ತಾರದೇ ಇರುವವರು. ಒಳ್ಳೆಯ ಆಸ್ತಿಪಾಸ್ತಿಗಳಿದ್ದರೂ ನಿರುಪಯುಕ್ತವಾದ ಕೆಲಸಗಳಲ್ಲಿ, ಅಂದರೆ ಬೇಡದ ವರ್ಗದವರನ್ನು ಆಶ್ರಯಿಸಿರುತ್ತಾರೆ. ಇವೆಲ್ಲವೂ ನಕ್ಷತ್ರದ ಪಾದಗಳನ್ನು ಹೊಂದಿಕೊಂಡಿದೆ. ಎಲ್ಲ ನಕ್ಷತ್ರಗಳಿಗೆ 4 ಪಾದಗಳಿರುತ್ತದೆ. ಹಾಗಾಗಿ ಒಂದೊಂದು ಪಾದಕ್ಕೂ ಸ್ವಭಾವವು ಭವಿಷ್ಯವು ವ್ಯತ್ಯಾಸವಿರುತ್ತದೆ. ಇದಲ್ಲದೆ ಈ ನಕ್ಷತ್ರವು 2 ರಾಶಿಯಲ್ಲಿ ಬರುತ್ತದೆ, ಅಂದರೆ ಮೇಷ ಹಾಗೂ ವೃಷಭ ರಾಶಿಗಳಲ್ಲಿ. ಹಾಗಾಗಿ ಗುಣ ಸ್ವಭಾವದಲ್ಲೂ ವ್ಯತ್ಯಾಸಗಳಿರುತ್ತದೆ. ಇವರು ಕಷ್ಟಕರವಾದ ಕೆಲಸವನ್ನು ಮಾಡ್ತಾರೆ, ಶುಭ ಕಾರ್ಯಗಳನ್ನು ಆಚರಿಸ್ತಾರೆ. ಆದರೆ ಅದೇ ಮಾತನಾಡುವಾಗ ಬಿರುನುಡಿಗಳಿರುತ್ತವೆ. ಎಲ್ಲ ಕೆಲಸಗಳಲ್ಲಿ ಈ ನಕ್ಷತ್ರದವರು ಸಾರ್ವತ್ರಿಕವಾಗಿ ಪ್ರಚುರರಾಗಿದ್ದರೂ ಕ್ಷಣ ಮಾತ್ರ ಕೋಪವನ್ನು ಹೊರಪಡಿಸುವವರು ಆಗಿರ್ತಾರೆ. ಎಲ್ಲ ವಿಷಯಗಳಲ್ಲಿ ತೃಪ್ತವಾಗಿದ್ದರೂ ಮತ್ತೆ ಮತ್ತೆ ಆಸೆಗಳಿಗೆ ಬಲಿಯಾಗ್ತಾರೆ. ಸ್ವಭಾವತಃ ಜಿಪುಣರಾಗಿದ್ದರೂ ಕೂಡಿಡುವ, ಅಂದರೆ ಏನೇನೋ ಸಂಗ್ರಹ ಮಾಡಿಡುವ ಬುದ್ಧಿ ಉಳ್ಳವರಾಗಿದ್ದು ಬೇಡದ ಕರ್ಮಗಳಿಂದ ಹಾಗೂ ಮೂಲಗಳಿಂದ ಹೆಚ್ಚಿನದನ್ನು ಗಳಿಸುತ್ತಾರೆ. ತನ್ನ ಕುಲಧರ್ಮವನ್ನು ಬಿಟ್ಟು, ಆಚಾರ ವಿಚಾರವನ್ನು ಬಿಟ್ಟು ಹೀನ ಕರ್ಮದಲ್ಲಿ ತೊಡಗಿರುತ್ತಾರೆ. ಯಾವಾಗಲೂ ಹೊಟ್ಟೆ ತುಂಬಿಸಿಕೊಳ್ಳುವುದರಲ್ಲಿ ಆಸಕ್ತರಾಗಿರ್ತಾರೆ. ಈ ನಕ್ಷತ್ರದ ಗಂಡಸರು ಬೇರೆ ಸ್ತ್ರೀಯರಲ್ಲಿ ಏನೇನೋ ಭಾವನೆ ಬರುವಂತೆ ಮಾಡ್ತಾರೆ. ಮೊದಲೇ ಹೇಳಿದಂತೆ ಬರೀ ನಕ್ಷತ್ರದಿಂದ ಎಲ್ಲ ತಿಳಿಯಲು ಸಾಧ್ಯವಿಲ್ಲ. ಲಗ್ನ, ರಾಶಿ, ಗ್ರಹಗಳ ಸ್ಥಿತಿಯಿಂದ ಒಬ್ಬ ಮನುಷ್ಯನ ಗುಣಸ್ವಭಾವ, ಭವಿಷ್ಯ ಬದಲಾವಣೆ ಇರುತ್ತದೆ. ಈ ನಕ್ಷತ್ರದಲ್ಲಿ ಕೂಡ ಶುಭ ಕಾರ್ಯವನ್ನು ಮಾಡಲಾಗುವುದಿಲ್ಲ. ಆದರೆ ಸಾಲ ತೀರಿಸಲು, ಪಶು ವ್ಯಾಪಾರ ಮಾಡಲು, ಔಷಧಿ ತೆಗೆದುಕೊಳ್ಳಲು, ಮಂತ್ರಜಪ ಮಾಡಲು ಒಳ್ಳೆಯ ನಕ್ಷತ್ರ.
ಈ ನಕ್ಷತ್ರದವರಿಗೆ ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರ, ಆರಿದ್ರ, ಸ್ವಾತಿ, ಶತಭಿಷ ಒಳ್ಳೆಯ ದಿನ. ಇವರಿಗೆ ಮೃಗಶಿರ, ಚಿತ್ರ, ಧನಿಷ್ಠ, ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳು ಇರುವ ದಿನ ಒಳ್ಳೆಯದಲ್ಲ. ಇವರು ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರದಲ್ಲಿ ಯಾವುದೇ ಕೆಲಸ ಮಾಡಿದರೂ ಕೂಡ ಕಾರ್ಯಸಿದ್ಧಿಯಾಗುವುದು. ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ನಕ್ಷತ್ರದ ಗುಣವಿಶೇಷಗಳನ್ನು ತಿಳಿಯೋಣ. ಸ್ನೇಹಿತರೆ, ಹಿಂದಿನದರಲ್ಲಿ ಹಿಂದಿನ ವಿಡಿಯೋಗಳನ್ನು ನೋಡ್ತಾ ಇರಿ, ಅದರಲ್ಲೂ ಹಲವು ರೀತಿಯ ಮಾಹಿತಿಗಳು ಸಿಗ್ತಾ ಇರುತ್ತದೆ. ಧನ್ಯವಾದಗಳು. ನಮಸ್ಕಾರ.